ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.
ಓಕೆ, ಏನು ಇಷ್ಟ ಆಯಿತು ಮ್ಯಾಮ್ ಮೂವಿಯಲ್ಲಿ ಅಂತ?
ಸಮಾಜದಲ್ಲಿ ಯೂಶ್ವಲಿ ನಡೆಯುವಂಥ ಘಟನೆಗಳು ಜನರ ಮನಸ್ಸಿಗೆ ತುಂಬ ತಾಕೋ ಥರ ಹೇಳಿದ್ದಾರೆ.
Okay
ಆದಷ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
okay, thank you ma'am. Thank you. ಹಾಂ, ಬನ್ನಿ ಬ್ರೋ. ಹಾಂ, ಹೇಗಿತ್ತು ಬ್ರೋ ಮೂವಿ?
ತುಂಬ ಚೆನ್ನಾಗಿತ್ತು bro film.
Okay.
All the best, ಚೆನ್ನಾಗಿರಲಿ ಇನ್ನ.
ಹಾಂ ಹಾಂ
ಆಲ್ the ಮುಂದಕ್ಕೆ ಬೆಳೀಲಿ ಇನ್ನ ಅಷ್ಟೇ, ಸಖತ್ತಾಗಿತ್ತು.
ಓಕೆ, ಈ ಮೂವಿಲಿ ಏನು ಅಂತದ್ದು ಅಂತ ಕ್ಯೂರಿಯಾಸಿಟಿ ಅಂಥದ್ದು ಏನಿತ್ತು ಬ್ರೋ? ಕ್ಯಾಪ್
ಕ್ಯೂರಿಯಾಸಿಟಿ ಏನಿದು, ಮೃದುಲಾ ಅನ್ನೋದು ಲಾಸ್ಟಲ್ಲಿ ಟ್ವಿಸ್ಟ್ ಇತ್ತಲ್ಲ, ಅದೇ ಚೆನ್ನಾಗಿದೆ, ಚೆನ್ನಾಗಿ ಹೇಳಿದ್ರು.
ಓಕೆ, thank you. ಹಾಂ ಹಾಂ ಬ್ರೋ.
ಸೊ ಮೂವಿ ತುಂಬ ಚೆನ್ನಾಗಿದೆ. ಆ, ಸ್ವಲ್ಪ ಒಂದೊಂದು ಸೀನ್ ನೋಡೋಕೆ ಕಷ್ಟ ಅನ್ಸಿದ್ರು ಕೂಡ ಈ ಸಮಾಜದಲ್ಲಿ ಏನೇನು ನಡೀತಾ ಇದೆ, ಆ, ವೇಶ್ಯರ ಬಾಳು ಹೇಗಿರುತ್ತೆ, ಅದರಿಂದ ಆಗುವಂಥ ಕಾನ್ಸಿಕ್ವೆನ್ಸಸ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಆ್ಯಕ್ಟಿಂಗ್ ವೈಸು ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸತಿ ಬಂದು ನೋಡಬೇಕಾಗಿ ನಮ್ಮದು ಒಂದು ಸಜೆಷನ್ ಅಂತ ಹೇಳ್ತಾರೆ.
Okay
All the best.
thank you thank you thank you. ಇಲ್ಲಿ ಇಲ್ಲಿ ಮಾತಾಡ್ತೀನಿ ಪಾಪ. ಮ್ಯಾಮ್ ಹೇಗಿದೆ ಅಣ್ಣ, ಹೆಂಗಿದೆ movie?
ಚೆನ್ನಾಗಿದೆ ಸ್ವಾಮಿ. ನನ್ನ ಮಗ ಚೆನ್ನಾಗಿದೆ ಮದನ್ ಕುಮಾರ್ ಅಂತ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ನೀಟಾಗಿ ಬಂದಿದೆ.
Okay, thank you ma'am.
Thank you sir.
Thank you ma'am. ಹೇಗಿದೆ ಮೂವಿ?
ಮಾತಾಡ್ತಾ.
ಒಂದು ಡಾರ್ಕ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. It's hard to digest, but it's what is needed for our society. So I would say ಎಲ್ಲರೂ ಬಂದು ನೋಡಲೇಬೇಕು, especially girls should come and watch, because it's not easy out there.
Okay
It's so scary out there, and yeah, it makes you feel grateful for your own life.
okay, thank you.
Good job. Everyone has done a tremendous job. So yeah, it's a well spent. Thank you.
Okay, thank
Direction ತುಂಬ ಇಷ್ಟ ಆಯಿತು.
you.
ಒಳ್ಳೆ ಕಂಟೆಂಟ್ ಇರುವಂಥ ಮೂವಿ, ವಾಚ್ ಮಾಡೋಕ್ಕೆ ರೆಫರ್ ಮಾಡ್ಬೋದು. Good movie.
Okay, thank you ma'am.
Story line ತುಂಬ ಚೆನ್ನಾಗಿದೆ. ನ್ಯೂ ಟೀಮ್ಗೆ ಸಪೋರ್ಟ್ ಮಾಡಿ.
Thank you thank you.
ತುಂಬಾ ಇಷ್ಟ ಆಯಿತು. ಎಲ್ರಿಗೂ ಪ್ರೇಕ್ಷಕರಲ್ಲಿ ಕೇಳ್ಕೊಳೋದಿಷ್ಟೇ, ಬಂದು ಕನ್ನಡ ಸಿನಿಮಾನ ನೋಡಿ. ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಈ ಒಂಥರ ಕಾವ್ಯಮಯ ಚಿತ್ರ ಇದು. ಎಲ್ಲರೂ ಬಂದು ತಪ್ಪದೇ ವೀಕ್ಷಿಸಿ. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ಅವರು ಇನ್ನು ಮುಂದೆ ಒಳ್ಳೆ ಒಳ್ಳೆ ಸಿನಿಮಾನ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ.
Okay sir, okay, thank you.
Sir, ತುಂಬ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಇದೆ.
Okay.
ಹೆಣ್ಮಕ್ಳು ಯಾವ ರೀತಿಯಿಂದ ಎದುರ್ಕೊಂಬರ್ಬೇಕು, ಸ್ಟೇಜ್ ಮೇಲೆ ಸ್ಟೇಜ್ ಹೆಂಗೆ ಹೋಗ್ಬೇಕು ಅಂತ ಒಳ್ಳೆ ಮೆಸೇಜ್ ತೋರಿಸಿದ್ದಾರೆ. ಮದಣ್ಣನವ್ರ ಟೀಮ್ಗೆ ಎಲ್ಲ ಒಳ್ಳೇದಾಗಲಿ, ಆಲ್ the best ಅಂತ. ಫಿಲಮ್ ಚೆನ್ನಾಗಿ ಹಿಟ್ಟಾಗಲಿ ಅಂತ ನಾನು ಇದು ಮಾಡ್ತಾಯಿದ್ದೀನಿ. All the best.